ಮೇಲೆ ಏರಲು ಬಿಡಬಾರದು, ಸೋಲಿನ ನೋವನ್ನು ಮನುಷ್ಯನ ಆಳಕ್ಕೆ ಇಳಿಸಬಾರದು ಎಂಬಂತೆ ನನ್ನ ಅಣ್ಣ ಅಣ್ಣನ ಅಮೃತವಾಣಿಯನ್ನು ನಾನು ಎಂದೂ ಮರೆಯಲಾರೆ. ಮುಡಿದ ಮಲ್ಲಿಗೆ ತೊಟ್ಟ ಮದ್ದಾಸದಿಂದ ಮುಗುಳುನಗೆ ಬೀರುವ ನನ್ನ ಮನದ ಅರಿಗಿಣಿ ಎಲ್ಲಿ ಮರೆಯಾದಳು ಈ ಚೆಲುವಿನ ಚಂದ್ರಮುಖಿ.
ಹಲೋ ಕ್ರಾಂತಿ,
ಹಲೋ ಕಾವೇರಿ, ನೀನಾ? ನನ್ನ ಎರಡು ಕಣ್ಣುಗಳು ಈ ಜನರ ಮಧ್ಯೆ ನಿನ್ನನ್ನೇ ಹುಡುಕುತ್ತಿದ್ದವು.
ಇಂದು ನಿಮ್ಮನ್ನು ಕುಸ್ತಿಯಲ್ಲಿ ಕಂಡು ಈ ನಿಮ್ಮ ಶೌರ್ಯ ಸಾಹಸ ಕಂಡು ನನ್ನ ಮನಸ್ಸು ತುಂಬಾ ಸಂತೋಷವಾಯಿತು. ಅಷ್ಟೇ ಅಲ್ಲ, ನಾನೇ ಶೂರಾದಿ ಶೂರನೆಂದು ಮೆರೆಯುತ್ತಿರುವ ಆ ಗರುಡ ರಾಜನ ಸೊಕ್ಕನ್ನು ಸಾವಿರ ಜನರ ನಡುವೆ ಮಣ್ಣು ಮುಕ್ಕಿಸಿದಿರಲ್ಲ, ನನ್ನ ಆತ್ಮಕ್ಕೆ ಪರಮಾನಂದ ಆಯಿತು.
ಪರಮಾನಂದ ಅಷ್ಟೇ ಅಲ್ಲ ಕಾವೇರಿ, ನನಗೆ ಹಸಿ ಹಾಲು ಕುಡಿದಷ್ಟು ಖುಷಿಯಾಗಿ ಬಂದರೆ, ಮಳೆ ಬಂದರೆ ಮರದಲ್ಲಿ ನಿಲ್ಲಬೇಡ, ಕಷ್ಟ ಬಂದರೆ ದುಃಖ ಕಷ್ಟ ಬಂದರೆ ನೆಂಟರ ಮನೆಗೆ ಹೋಗಬೇಡ, ಸುಖ ಬಂದರೆ ನಂಬಿರುವ ದೇವರನ್ನು ಮರೆಯಬೇಡ ಎನ್ನುವ ಹಾಗೆ ನನ್ನ ಪ್ರಾಣಕ್ಕೆ ಪ್ರಾಣ ಕೊಡುವ ಗೆಳತಿ ನೀನೊಂದಿಗೆ ನನ್ನೊಂದಿಗೆ ಇರುವಾಗ ಈ ಕ್ರಾಂತಿಗೆ ಸೋಲವೆಂಬ ಅಪ್ಸರವೇ ಇಲ್ಲ. ಅಳಿಸಲಾಗದ ಚಿತ್ರ ಪ್ರಕೃತಿ, ಕದಿಯಲಾಗದ ವಸ್ತು ಗುರು ಕಲಿಸಿದ ವಿದ್ಯೆ, ಸೋಲಿಸಲಾಗದ ಶಕ್ತಿ ಕಾಪಾಡಿಕೊಂಡು ಬಂದ ಸತ್ಯ, ಬಿಡಿಸಲಾಗದ ಬಂಧನವೇ ನಿಷ್ಕಲ್ಮಶವಾದ ಪ್ರೀತಿ. ಬಾಲ್ಯದಲ್ಲಿ ನಮ್ಮ ಕೂಡಿದ ಇಬ್ಬರ ಪ್ರೀತಿಯನ್ನು ಅಮರವಾಗಬೇಕಾದರೆ
ಅಮರವಾಗಬೇಕಾದರೆ
ಈ ಸುಂದರ ಸಮಯದಲ್ಲಿ ನಿನಗ ಒಂದು ಮರೆಯಲಾಗದ ಕಾಣಿಕೆ ಕೊಡಬೇಕಂದ್ರೆ.
ಹೌದಾ? ಅದೇನು ತೋರಿಸಿ ನೋಡೋಣ.
ಹಾಗಾದ್ರೆ ಕಣ್ಣು ಮುಚ್ಚು, ಕಣ್ತೆರಿ.
ವಾವ್
ಈ ಸಿಂಗಾರದ ಹೆಣ್ಣಿಗೆ ಇಟ್ಟಿರುವೆ ಬಂಗಾರದ ಮೂಗುತಿ.
ವಾವ್, ಇದೆಂತ ಪ್ರೇಮದ ಕಾಣಿಕೆ ಕೊಟ್ಟಿರಿ, ಈ ಜನ್ಮದಲ್ಲಿ ಮರೆಯಲಾರದಂಥದ್ದು. ನೋಡಿ, ನೀವು ಕೊಟ್ಟ ಕಾಣಿಕೆ ಮುತ್ತೈದೆಯ ಕಾಣಿಕೆ ಇದ್ದಂತೆ. ಈ ಮುತ್ತೈದೆ ಈಗ ನಾನು ನಿಜವಾಗ್ಲೂ ಮುತ್ತೈದೆ ಆದಂತೆ.
ನಿಜ ಕಾವೇರಿ, ಮುತ್ತೈದೆ ಅಂದರೆ ಐದು ಮುತ್ತುಗಳು ಹೊತ್ತವಳೇ ಮುತ್ತೈದಿ.
ಮೊದಲನೇ ಮುತ್ತು ಎಂದರೆ ಹಣಿಯ ಮೇಲಿರುವ ಕುಂಕುಮ, ಎರಡನೇ ಮುತ್ತು ಎಂದರೆ ಮೂಗಿನಲ್ಲಿರುವ ಮೂಗುತಿ, ಮೂರನೆಯ ಮುತ್ತು ಎಂದರೆ ಕೊರಳಲ್ಲಿರುವ ತಾಳಿ, ನಾಲ್ಕನೇ ಮುತ್ತು ಎಂದರೆ ಕೈಯಲ್ಲಿರುವ ಹಸಿರು ಬಳೆ, ಐದನೆಯ ಮುತ್ತು ಎಂದರೆ ಕಾಲಲ್ಲಿರುವ ಕಾಲುಂಗರ.
ಈ ಐದು ಮುತ್ತುಗಳ ಶಕ್ತಿ ಏನೆಂದು ತಾವು ತಿಳಿಸಿ ಹೇಳುತ್ತೀರಾ?
ಅವಶ್ಯವಾಗಿ ಹೇಳುತ್ತೇನೆ, ಕೇಳು ಕಾವೇರಿ. ಮೊದಲನೆಯ ಮುತ್ತು ಎಂದರೆ ಹಣೆಯ ಮೇಲಿರುವ ಕುಂಕುಮ. ಆ ಕುಂಕುಮದ ಬೆನ್ನು ಕೆಂಪು. ಆ ಕೆಂಪು ಬಣ್ಣು ಜಗತ್ತಿಗೆ ಅಪಾಯಕಾರಿಯಾಗಿ ತೋರುತ್ತದೆ. ಗಂಡನ ಹೆಸರು ಗಂಡನೇ ಉಸಿರು, ಗಂಡನ ಹೆಸರು ಸದಾ ತನ್ನ ಉಸಿರಲ್ಲಿ ಬೆರೆತಿರಬೇಕೆಂದು ಗಂಡನಿಂದ ಕುಂಕುಮ ಧರಿಸುತ್ತಾರೆ.
ಎರಡನೇ ಮುತ್ತು ಅಂದ್ರೆ?
ಎರಡನೇ ಮುತ್ತು ಎಂದರೆ ಮೂಗಿನಲ್ಲಿರುವ ಮೂಗುತಿ, ಅಂದರೆ ನತ್ತು. ಗಂಡನೇ ದೇವರು, ಗಂಡನೇ ಉಸಿರು ಸದಾ ತನ್ನ ಉಸಿರಲ್ಲಿ ಬೆರೆತಿರ್ಬೇಕೆಂದು ಮೂಗಿನಲ್ಲಿ ಮೂಗುತಿ ಧರಿಸುತ್ತಾರೆ.
ಹಾಗಾದರೆ ನಾಲ್ಕನೇ ಮುತ್ತು?
ನಾಲ್ಕನೇ ಮುತ್ತು ಎಂದರೆ ಕೊರಳಲ್ಲಿರುವ ತಾಳಿ. ತಾಳಿಯ ಬೆಲೆ ಅಪಾರವಾಗಿದೆ ಈ ಪ್ರಪಂಚದಲ್ಲಿ. ಮೂಡನ ದಿಕ್ಕಿನಿಂದ ಉದಯಿಸಿ ಬರುವ ಸೂರ್ಯ ಚಂದ್ರನನ್ನು ಸಂಹಾರಗೊಳಿಸಿದ್ದು ಈ ತಾಳಿ. ಬ್ರಹ್ಮ ವಿಷ್ಣು ಮಹೇಶ್ವರೆಂಬ ಶಿಶುಗಳನ್ನಾಗಿ ಮಾಡಿ ತೊಟ್ಟಿಲೆಲ್ಲ ಹಾಕಿ ಜೋಗಳ ಹಾಡಿದ್ದು ಈ ತಾಳಿ. ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರು ಸಹಿಸಿಕೊಂಡು ಬಾಳಲೆಂದು ಗಂಡನಿಂದ ತಾಳಿ ಕಟ್ಟಿಸುತ್ತಾರೆ.
ಅಬ್ಬಾ, ಎಷ್ಟೊಂದು ತಿಳಿದುಕೊಂಡಿದ್ದೀರಾ, ನನಗಿಷ್ಟೊಂದು ವಿಷಯ ಗೊತ್ತೇ ಇಲ್ಲ. ನೋಡಿ, ಈ ಭಾರತ ಸಂಪ್ರದಾಯದಲ್ಲಿ ಎಷ್ಟೊಂದು ತಿಳಿದುಕೊಂಡರೂ ಕೂಡ ಕಡಿಮೆಯೇ. ಅಂದಾಗ ಆದಷ್ಟು ಬೇಗ ಕ್ರೂರಿ ನನ್ನಣ್ಣ ರುದ್ರನ ಜೊತೆಗೆ ಬಿಟ್ಟು ಆದಷ್ಟು ಬೇಗ ತಾವು ನನ್ನಿಂದ ಅಲ್ಲಿದ್ದ ಹೊರತರುತ್ತೀರಾ?
ಪ್ರೀತಿ ಅನ್ನೋದು ಬಾಯಿ ಕಣ್ಣು ಮೂಗಿನಿಂದ ಹುಟ್ಟುವುದಿಲ್ಲ, ಅದು ಹೃದಯದಿಂದ ಹುಟ್ಟುವ ಆಶಾಕಿರಣ ನೋಡು ಕಾವೇರಿ. ಇಂಥ ಸುಮರ ಸುಂದರ ಸ ನಮ್ಮ ಇಬ್ಬರ ಪ್ರೀತಿ ಅಮರವಾಗಬೇಕಾದರೆ
ಆದರೆಂಬ ಅಪಸುರವೇಕೆ? ನೋಡಿ, ನಮ್ಮಿಬ್ಬರ ಪ್ರೀತಿ ಈಗ ಒಂದಾಗಿದೆ. ಅದಕ್ಕೆ ನಮ್ಮ ಅಣ್ಣನೇ ಅಲ್ಲ, ಆ ಹರಿಬ್ರಹ್ಮ ಬಂದರೂ ಕೂಡ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲ.
ಇಂಥ ಸುಂದರ ಸಮಯದಲ್ಲಿ ನಿನ್ನ ಸುಂದರ ಕಂಠದಿಂದ ಒಂದು ಹಾಡು ಕೇಳಬಹುದೇ?